ನಮ್ಮ ಅಂಗಡಿಗೆ ಐಟಮ್ಗಳು ಬಂದು ಇಲ್ಲಿ ಯಾವುದು ಲೋಕಲ್ ಐಟಮ್ಗಳನ್ನ ನಾವು ತರಿಸಲ್ಲ. ನಮ್ಮದು ಮೇಯ್ನ್ ಬಂದು ಮ್ಯಾನುಫ್ಯಾಕ್ಚರ್ಗಳಿಂದ ಕರೂರು, ಸೇಲಮು ಇಂಥ ಜಾಗಗಳಿಂದ ನಾವು ನಿಮಗೆ ತರಿಸ್ಕೊಡ್ತೀವಿ.
Big Update digital ಚಾನಲ್ಗೆ ಸ್ವಾಗತ. ನಾನು ಹರ್ಷವರ್ಧನ್. ನ್ಯೂ ಹ್ಯಾಂಡ್ಲೂಮ್ ಹೌಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ನನ್ನ ಹೆಸರು ಸಹನಾ ಅಂತ. ನಮ್ಮದು ನ್ಯೂ ಹ್ಯಾಂಡ್ಲೂಮ್ ಹೌಸ್ ಅಂತ ಅಂಗಡಿ ಇದೆ. ಈ ಅಂಗಡಿಲಿ ನಿಮಗೆ handloom bedsheet, bed spread, towels, napkins, curtains ಎಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಹ್ಯಾಂಡ್ಲೂಮ್ ಕುರ್ತೀಸ್, ಇವಾಗ ಟ್ರೆಂಡಲ್ಲಿರೋ ಶಾರ್ಟ್ ಕುರ್ತೀಸು, ಸೆಟ್ಸ್ ಆಗಿರಲಿ ಮತ್ತು ನೈಟೀಸು ಪ್ರತಿಯೊಂದು ನಿಮಗೆ ಈ ಅಂಗಡಿಲಿ ಸಿಗುತ್ತೆ. ನಮ್ಮದು ಇಲ್ಲಿ ಯಾವುದೇ ಲೋಕಲ್ ಐಟಮ್ಗಳನ್ನ ನಾವು ಇಲ್ಲಿ ತಂದು ಸೇಲ್ ಮಾಡಲ್ಲ. ಯಾ ಪ್ರತಿಯೊಂದು ನಮ್ಮ ಹತ್ರ ಐಟಮ್ ಇರ್ಬೋದು ಪ್ಯೂರ್ ಹ್ಯಾಂಡ್ಲೂಮ್ದೇ ಆಗಿರುತ್ತೆ. ನಿಮಗೆ ಏನಾದರೂ ಈ ಥರ ಬೇಕಂದರೆ ಕಾಟನ್ ಶಾರ್ಟ್ ಕುರ್ತೀಸ್ ಆಫೀಸ್ ವೇರ್ಗೆ ಮತ್ತು ಡೈಲಿ ವೇರ್ಗೆ ಪ್ಯೂರ್ ಕಾಟನ್ ಕುರ್ತೀಸೇ ನಮ್ಮ ಹತ್ರ ಸಿಗೋದು. ನಮ್ಮ ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ. ನಮ್ಮ ಶಾಪ್ ಬಂದು ಲೊಕೇಟ್ ಆಗಿರೋದು ಗಾಂಧಿ ಬಜಾರಲ್ಲಿ, ಡಿ ವಿ ಜಿ ರೋಡ್, ಅಬಲಾಶ್ರಮ ಬಿಲ್ಡಿಂಗಲ್ಲಿದೆ, ನ್ಯೂ ಹ್ಯಾಂಡ್ಲೂಮ್ ಹೌಸ್ ಅಂತ. ಬಂದು ಇನ್ನೂ ನಿಮಗೆ ಕಲೆಕ್ಷನ್ಗಳಿಗಾಗಿ ನಮ್ಮ ಶಾಪ್ನ ವಿಸಿಟ್ ಮಾಡಿ.